ಗಜೇಂದ್ರಗಡ ಪೊಲೀಸ್ ಠಾಣೆಯ PSI ಆಗಿ ಕಾರ್ಯನಿರ್ವಹಿಸಿ ಬೇರೆ ಕಡೆ ವರ್ಗಾವಣೆ ಆದ ಸಹೋದರರು ಆದ ಸೋಮನಗೌಡ ಗೌಡರ್ ಅವರಿಗೆ ರೋಣ ಸಿಪಿಐ SS Bilagi, Gajendragad ಸುತ್ತಮುತ್ತಲಿನ ಸಾರ್ವಜನಿಕರು, ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಸನ್ಮಾನ ಮಾಡಿ ಹೂಮಳೆ ಸುರಿಸಿ ಅದ್ದೂರಿಯಾಗಿ ಬೀಳ್ಕೊಡುಗೆ ನೀಡಲಾಯಿತು. ಇನ್ನು ಪುರಸಭಾ ಸದಸ್ಯ ರಾಜು ಸಾಂಗ್ಲಿಕರ್ ಮಾತನಾಡಿ,
ವಾರ್ಷಿಕ ಠಾಣೆಯ ಉಪನಿರೀಕ್ಷಕರಾಗಿ 2 ವರ್ಷ ಸೇವೆಯನ್ನು ಸಲ್ಲಿಸಿ ಇವತ್ತು ವರ್ಗಾವಣೆಗೊಂಡಿರ್ತಕ್ಕಂಥ ಬಹಳ ಗಜೇಂದ್ರಗಡ ಮತ್ತು ಗಜೇಂದ್ರಗಡ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮಗಳ ಯುವಕರ ಐಕಾನ್ ಅಂತೇಳಿ ಹೇಳ್ಬೋದು. ಯಾಕಂದ್ರೆ ಇವತ್ತು ನಾನು ಬಹಳಷ್ಟು ಇಲಾಖೆಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೇನೆ. ಅದರಲ್ಲಿ ವಿಶೇಷವಾಗಿ ಈ ಪೊಲೀಸ್ ಇಲಾಖೆಯಲ್ಲಿ ಬೀಳ್ಕೊಡುಗೆ ಮತ್ತು ಸ್ವಾಗತ ಕಾರ್ಯಕ್ರಮ ಈ ಮಟ್ಟದೊಳಗೆ ಯಾರು ಇವತ್ತು ಸಾರ್ವಜನಿಕರು ಇವತ್ತು ಭಾಗವಹಿಸಿರ್ತಕ್ಕಂಥದ್ದು ಇದೇ ಮೊದಲು ಅಂತಕ್ಕಂಥದ್ದನ್ನ ಹೇಳಿ ಭಾಳ ಹೆಮ್ಮೆ ಅನ್ನಿಸ್ತದೆ. ಯಾಕಂತಂದರೆ ಒಬ್ಬ ಅಧಿಕಾರಿ ಅವರು ಬಂದಾಗ, ಇವತ್ತು ನಗರಕ್ಕೆ ಬಂದಾಗ ನಗರದ ಜನರ ನಾಡಿಮಿಡಿತವನ್ನು ಅರ್ಥ ಮಾಡಿಕೊಂಡು ಇವತ್ತು ಕಾನೂನಿನ ಚೌಕಟ್ಟಿನಲ್ಲಿ ಯಾವ ರೀತಿ ಸೇವೆಯನ್ನು ಸಲ್ಲಿಸಬೇಕಂತಕ್ಕಂಥದ್ದನ್ನು ಇವತ್ತು, ಯಾಕಂದರೆ ಇವತ್ತು ಬೇರೆ ಇಲಾಖೆಗಳಲ್ಲಿ ಏನಂತಂದ್ರೆ ಸಾರ್ವಜನಿಕರು ಸಮಸ್ಯೆ ಬಂದಾಗ ಅಷ್ಟೇ ಹೋಗ್ತಾರೆ. ಇವತ್ತು ಪೊಲೀಸ್ ಠಾಣೆ ಅಂತಂದ್ರೆ ಸಮಸ್ಯೆ ಇಟ್ಕೊಂಡ ಯಾವ ರೀತಿ ಅಂತಂದ್ರೆ ಪೊಲೀಸ್ ಠಾಣೆಗೆ ಹತ್ಕೊಂತ ಬಂದವರು ನಕ್ಕಂತ ಹೋಗುವ ರೀತಿ ಒಳಗೆ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಮಾನ್ಯ ಸೋಮನಗೌಡ ಸಾಹೇಬರು ಇವತ್ತು ಗಜೇಂದ್ರಗಡ ಠಾಣೆಯಿಂದ ಏನು ವಲಯ ಕಚೇರಿಗೆ ವರ್ಗಾವಣೆಯಾಗಿ ಇವತ್ತು ಹೋಗ್ತಾ ಇದ್ದಾರೆ. ಜೊತೆಗೆ ಗಜೇಂದ್ರಗಡ ಠಾಣೆಗೆ ಇವತ್ತು ಏನು ಪ್ರಕಾಶ್ ಜಿ ಸಾಹೇಬರು ಇವತ್ತು ಅವರು ಬರ್ತಾ ಇರ್ತಕ್ಕಂಥದ್ದು ಇವತ್ತು ನಮಗೆ ಬೇರೆ ಜಿಲ್ಲೆಯಿಂದ ಇರ್ಬೋದು, ಆದರೆ ನಮ್ಮ ಜಿಲ್ಲೆಯ ನಾಡಿ ಮಿಡಿತವನ್ನು ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಗದಗ ಲಕ್ಷ್ಮೇಶ್ವರ ಅವರು ಕೂಡ ಇಲ್ಲಿ ಸೇವೆಯನ್ನು ಸಲ್ಲಿಸಿ ಇವತ್ತು ಹುನಗುಂದ ಠಾಣೆಯಿಂದ ಗಜೇಂದ್ರ ಠಾಣೆಗೆ ಬಂದಿರತಕ್ಕಂಥ ಪ್ರಕಾಶ್ ಸಾಹೇಬರಿಗೂ ಕೂಡ ತುಂಬ ಹೃದಯದ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರ್ತಾ,
ಬಳಿಕ ರೋಣ ಸಿಪಿಐ SS Bilagi ಮಾತನಾಡುತ್ತಾ,
ಈ ದಿನ ಸುದೀರ್ಘ 2 ವರ್ಷಗಳ ಕಾಲ ತಮ್ಮ ಅತ್ಯುತ್ತಮ ಸೇವೆಯನ್ನು ಸಲ್ಲಿಸಿ ವರ್ಗಾವಣೆ ಆಗುತ್ತಿರುವ ನಮ್ಮ ಸಹೋದ್ಯೋಗಿ PSI Suman ಅವರೇ, ಹೊಸದಾಗಿ ಗಜೇಂದ್ರ ಪೊಲೀಸ್ ಠಾಣೆಗೆ ಆಗಮಿಸಿದ ಪ್ರಕಾಶ್ ಡಿ ಅವರೇ ಮತ್ತು ರಾಜು ಸಾಂಗ್ಲಿಕರ್ ಅವರೇ, ಊರ ಗಜೇಂದ್ರಗಡ ಮತ್ತು ಗಜೇಂದ್ರಗಡ ವ್ಯಾಪ್ತಿಯ ವಿವಿಧ ಗ್ರಾಮಗಳಿಂದ ನಮ್ಮ PSI Somanagouda ಅವರಿಗೆ ಸನ್ಮಾನಿಸಲು, ಅವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ಉತ್ಸುಕತೆಯಿಂದ ಭಾಗಿಯಾಗಲು, ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಲು ನಮ್ಮೊಂದಿಗಿರುವ ಎಲ್ಲ ನಾಗರಿಕ ಬಂಧುಗಳೇ, ನನ್ನ ಸಹೋದ್ಯೋಗಿ ಮಿತ್ರರೇ, ಹೋಮ್ಗಾರ್ಡ್ಸ್ ಕರ್ತವ್ಯದಲ್ಲಿರುವ ಸಹೋದರರೇ, ಮುಖ್ಯವಾಗಿ ಮಾಧ್ಯಮ ಮಿತ್ರರೇ, ಸಾಕಷ್ಟು ನಂದು ಕೋರ್ಟ್ ಅಟೆಂಡೆನ್ಸ್ ಅಂದರೆ ಟೋಟಲ್ 1.5 year total service ಜೊತೆಗೆ ಮಾಡಿದ್ವಿ. ಅಂದರೆ ಇಷ್ಟು ಲಾಂಗ್ ಸರ್ವಿಸ್ ಸಾಮಾನ್ಯವಾಗಿ ಒಬ್ಬ PSI ಬರ್ತಾರೆ, ಇನ್ಸ್ಪೆಕ್ಟರ್ ಹೋಗ್ತಾರೆ. ಇವರು ಸಾಮಾನ್ಯ ನಾನು ಅನ್ಕೊಂಡು ನಾವೇ ಫಸ್ಟ್ ಇಲ್ಲಿಂದ ಎಕ್ಸಿಟ್ ಆಗ್ತೀವಿ ಅನ್ಕೊಂಡ್ವಿ. ಎಕ್ಸಿಟ್ ಅಂದರೆ ಪ್ರಮೋಷನ್ ಇದೆ ನಮ್ಮದು, ಗೌರ್ಮೆಂಟ್ ಕರ್ತವ್ಯದಲ್ಲಿದೆ, ಪ್ರಮೋಷನ್ ಆಗೋದಿದೆ, ಮಾಡ್ಕೊಂಡು ಹೋಗ್ತಾರೆ ಎಲ್ಲ. ಕಾಲಾಂತರದ ವಿಳಂಬ ಆಗುತ್ತೆ. ನಮ್ಮದು ಪ್ರಮೋಷನ್ ಯಾವಾಗಲೂ DYSP ಅದು ಗಜ ಪ್ರಸವ ಆದಂಗೆ ಆಗುತ್ತೆ, ಅಂದರೆ ನಿಧಾನ ಆಗುತ್ತೆ. ಅಂದರೆ ಎರಡು ಹಂತದಲ್ಲಿ ನಾವು ಒಂದು ಸ್ಟೆಪ್ ಅಪ್ ಅಂತೀವಲ್ಲ, ಸರ್ಕಾರದಿಂದ ನಮ್ಮ ಇಲಾಖೆಯಿಂದ ಸರ್ಕಾರ ಮಟ್ಟಕ್ಕೆ ಬಂದು ಬರಬೇಕಾಗ್ತದೆ. ಅದಕ್ಕಾಗಿ ತಡವಾಗಿದೆ. ಅನಿರೀಕ್ಷಿತವಾಗಿ ಸೋಮನಗೌಡ ವರ್ಗಾವಣೆ ಆಗಿದೆ. ಆದರೂ ಕೂಡ ನಮ್ಮ ಮಾಹಿತಿಯ ಪ್ರಕಾರ ಅವರು ಒಳ್ಳೆ ಒಳ್ಳೆ ಕಡೆ ಅವಕಾಶ ಲಭ್ಯವಾಗ್ತಿದೆ. ಯಾಕಂದರೆ ಅವರು ನಾವು ಕೇಳಿದ್ವಿ, ಹುನಗುಂದದಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ, ಬಬಲೇಶ್ವರಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಒಂದು ಸಲ ಗೋಗೇರಲ್ಲಿ ಒಂದು ಕಳ್ತನ ಆಯಿತು, 2, 3, 4 ದಿವಸ ಪತ್ತೆ ಆಗಲಿಲ್ಲ, ಹಗಲೊತ್ತು ಕಳ್ತನ ಆಗಿದೆ, ಹೇಗೆ ಮಾಡೋದು ಅಂತ ಎಲ್ಲ ಸುಮ್ಮನೆ ನಾನು ಸ್ವಲ್ಪ ಅಂತಂದರೆ ಮೊದಲು ಪೀರಿಯಡ್ ಮಾಡಿದ್ದೆ ನಾನು. ಮಾಡಿದಾಗ ನನಗೆ ಮೊದಲಿನ PSI ಅವರು ನಕ್ಸಲೈಟ್ ಅಂತ ಸಿಟ್ಟಿದ್ರು. ಸ್ವಲ್ಪ ನಾನು ಬೆನ್ನು ಬೀಳ್ತೇನೆ ಕೆಲಸಕ್ಕೆ, ನನಗೆ ಜನತೆ ಎಕ್ಸ್ಪೆಕ್ಟೇಷನ್ ಇತ್ತು. 2-3 ದಿವಸ ಪತ್ತೆ ಆಗಲಿಲ್ಲ. PSI ಅವರು ಡ್ರೈವ್ ಮಾಡ್ಕೊಂಡು ಬರ್ತಾಯಿದ್ರು, ಜೀಪು ನಾವು ಇಬ್ಬರೇ ಬರ್ತಾಯಿದ್ವಿ, ಯಾರು ಇರಲಿಲ್ಲ. ಆದರೆ ಯಾರ ಮುಂದೆ ಹೇಳಲ್ಲ, ಯಾರು ಇರಲಿಲ್ಲ. ಏನ್ರಿ ನೀವು ಅದರಲ್ಲಿ ಸ್ವಲ್ಪದಲ್ಲಿ ಮುಖ್ಯ ಪದಕದಿಂದ ವಂಚಿತರಾಗಿದ್ದೀರಿ. ಎಲ್ಲಿ ಅಂದರೆ ಹುನಗುಂದಲ್ಲಿ 84 ಬೈಕ್ ಪತ್ತೆ ಮಾಡಿದ್ರು, 84 ಬೈಕನ್ನು ಪತ್ತೆ ಮಾಡಿದ್ರಿ, ಮತ್ತು ಇಲ್ಲಿ ನಮ್ಮಲ್ಲಿ ಏನೂ ಮಾಡ್ತಾ ಇಲ್ಲ ನೀವು ತೋರಿಸ್ತಾ ಇಲ್ಲ ನಿಮ್ಮದು ಪ್ರಭಾವ ಅಂತಂದು ತಲೆಗೆ ಹಾಕ್ಕೊಂಡ್ರು ಅವರು. ಒನ್ಸ್ ಮನುಷ್ಯ ತಲೆಗೆ ಹಾಕೊಂಡ್ರೆ ನಿದ್ದೆ ಮಾಡೋದಿಲ್ಲ, ಊಟ ಏನು ಮಾಡ್ತಾರೋ ಗೊತ್ತಿಲ್ಲ ಅವರಿಗೆಲ್ಲ, ಅವ್ರ ಜೊತೆ ಕ್ರೈಮ್ ಸಿಬ್ಬಂದಿ ಓಡಾಡ್ತಾರೆ ಗೊತ್ತಿದೆ ಅದು. ಎಲ್ಲೋ ಸ್ವಲ್ಪ ಫಲ ತಿನ್ಕೊಂಡು ಹೋಗುದು, ನಿದ್ದೆ ಬಂದಿದೆ ನಾನು ಗಾಡಿ ಓಡಿಸ್ಕೊಂಡು ತಿಳ್ಕೊಂಡು ಓಡಾಡಿ ಎಲ್ಲ ಅರ್ಧ ಭಾರತನ ಓಡಾಡ್ಕೊಂಡು ಎಷ್ಟು ಸಲ ಪತ್ತೆ ಮಾಡಿದ್ರು. ಅದರಲ್ಲೂ ಕೂಡ ಖಂಡಿತ ಸಾಕಷ್ಟು ನನಗೊಂದು ದೊಡ್ಡ ಅನುಭವ ಅದು ಕೂಡ. ನನಗೆ ಮಾಡಿದಾಗ ಕೂಡ ಮೊದಲು ಮಾಡ್ತೇವೆ, PSI ಮಾಡ್ತೇವೆ. ರಿಕವರಿ ಟೈಮಲ್ಲಿ ಒಂದ್ಸಲ ನಾವು ಹೋದ್ವಿ, ಎರಡನೇ ಕೇಸು ಅದೇ ಥರ ಆಯಿತು. ಮತ್ತೊಂದು ಅದೇ ಕೇಸಲ್ಲಿ ಕೂಡ ನಾವು ಹೈದರಾಬಾದಿಗೆ ಹೋಗಿ ಭಾಳ ತುಂಬ ಚಾರ್ಜ್ ಮಾಡಿದರು. ಅದಲ್ಲದೆ ಅದಕ್ಕಿಂತ ಮುಖ್ಯವಾಗಿ ಗದಗಲ್ಲಿ 4 ಮರ್ಡರ್ ಕೇಸ್ಗಳಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು ಪತ್ತೆ ಮಾಡೋದ್ರಲ್ಲಿ. ಯಾಕಂದರೆ ನಮ್ಮ SP ಸಾಹೇಬರು ನನಗೊಂದು ಹೆಮ್ಮೆ ಇತ್ತು, ಏನಪ್ಪ PSIಗಳಿಗೆ ನಮ್ಮ PSIಗಳು ಇಬ್ಬರು, ಜುಲ್ಕಟ್ಟಿ, ಲಾಲ್ಸಾಬ್ ಜುಲ್ಕಟ್ಟಿ ಅಂತ ರೋಣಲ್ಲಿ, ಇವರು ಸೋಮನಗೌಡ. ಎಲ್ಲಾದರೂ ಗದಗಲ್ಲಿ ಸಿಕ್ಕಾಪಟ್ಟೆ ಆಫೀಸರ್, ಒಳ್ಳೆ ಆಫೀಸರ್ಸ್ ಸಿಕ್ಕಾಪಟ್ಟೆ ಆಫೀಸ್ ಇದ್ರು ಕೂಡ ಏನಾದರೂ ಪ್ರಮುಖ ಜಟಿಲ ಪ್ರಕರಣ ಬಂದರೆ, ಅಪ್ಪ ನಾನು ಬಂದರೆ ಬಂತು ನನಗೆ ಕೋಟೆ ಕಾಯಿರು, ನಾನು ಕೋಟೆ ಕಾಯಿರು ಅಂದರೆ ವೃತ್ತದಲ್ಲಿ PS ಇಬ್ಬರು ಹೋಗ್ಬಿಡ್ತಾರೆ, ನನಗೆ ಕೋಟೆ ನಾನು ಉಳಿದೆಲ್ಲ ನಾನು ನೋಡ್ಕೋಬೇಕಂತ. ಹಂಗಾಗಿ ನನಗೂ ಹೆಮ್ಮೆ ಇರ್ತಿತ್ತು, ನಮ್ಮ ಸರ್ಕಲ್ನವ್ರು ಹೋಗಿ ಅಲ್ಲಿ ಕೆಲಸ ಮಾಡ್ತಾರೆ, ಪತ್ತೆ ಮಾಡ್ತಾರೆ ಅಂತ. ಸಾಕಷ್ಟು ಜಟಿಲವಾದದ್ದು ರಾಜ್ಯದ ಅತ್ಯಂತ ಜಟಿಲವಾದ ಪ್ರಕರಣವನ್ನು ಪತ್ತೆ ಮಾಡುವಲ್ಲಿ ಇವರು ಸಾಕಷ್ಟು ಶ್ರಮಿಸಿದ್ದಾರೆ. ಅದರಲ್ಲಿ
ನೂತನವಾಗಿ ಗಜೇಂದ್ರಗಡ ಪೊಲೀಸ್ ಠಾಣೆಗೆ ಆಗಮಿಸಿದ ಶ್ರೀ ಪ್ರಕಾಶ್ ಡಿ ಮಾತನಾಡಿ,
ನಾಗ ಅವರ ಹಾಗೂ ಬಂದಿರತಕ್ಕಂಥ ಸಾರ್ವಜನಿಕರು, ಇವತ್ತಿನ ದಿವಸ ನಿಮ್ಗೆ ಎಷ್ಟು ನೋವಾಗ್ಯದೋ ನನಗೆ ಅಷ್ಟೇ ನೋವಾಗಿದೆ. ಯಾಕಂದರೆ ಒಂದೇ ಬ್ಯಾಚು, ಒಂದೇ ಕಡೆಗೆ ಒಂದೇ ಪ್ಲೂಟೋನ್ ಟ್ರೈನಿಂಗ್ ಮಾಡಿದ್ವಿ. ಇವ್ರ ಬೆಡ್ಡು ನಮ್ಮ ಬೆಡ್ಡು ಅಪೋಸಿಟೇ. ಈ ನಿಮಗಿಂತ ನನಗೆ ಹೆಚ್ಚಿನ ಭಾಳ ಗೆಳೆಯ. ವರ್ಗಾವಣೆ ಅನ್ನೋದು ಸರ್ವಸಾಮಾನ್ಯ, ಬಟ್ ಅನಿವಾರ್ಯತೆ ನಮ್ಮ ಎಲ್ಲ ಇಲಾಖೆ ಒಳಗೆ. ಬಟ್ ನೀವು ಜನರಿಗೆ ಎಷ್ಟು ಹೆಸರು ಮಾಡಿದ್ದಾರೆ ಅನ್ನೋದು ಈಗಾಗಲೇ ನಿಮ್ಮಿಂದ ಗೊತ್ತಾಯಿತು. ಒಳ್ಳೆ ಜನಪರ ಕಾರ್ಯಗಳನ್ನು ಮಾಡಿದ್ದಾರೆ, ಅದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. Thank you. ವಂದನೆಗಳು.
ಅದೇನೇ ಇರಲಿ, ಸಾರ್ವಜನಿಕರೊಂದಿಗೆ ಸಹೋದರ ಸಹೋದರಿಯರಂತೆ ಕಂಡ ಸೋಮನಗೌಡ ಗೌಡರವರ ಮುಂದಿನ ಭವಿಷ್ಯದ ಹಾದಿ ಯಶಸ್ಸು ಸಿಗಲಿ ಎಂದು ಹಾರೈಸೋಣ. ನೂತನವಾಗಿ PSI ಆಗಿ ಆಗಮಿಸಿದ ಪ್ರಕಾಶ್ ಡಿ ಅವರು ಕೂಡ ಸ್ವಾಗತವನ್ನು ಸಾರ್ವಜನಿಕರು ಕೋರಿ ಸನ್ಮಾನ ಮಾಡಿ ಬರಮಾಡಿಕೊಂಡರು.